ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ನಾಗವೇಣಿನ ನೋಡಿ ರಾಹುಲ್, ಹೇಗೋ ನಾನ್ ಬಚಾವಾದೆ ಮಾಮ್, ನಿನ್ ಮಗ ಆಗಿ ನಾನೇನ ನಾನೇನಾದ್ರೂ ನಿನ್ ಶತ್ರು ಏನಾದ್ರೂ ಆಗಿದ್ರೆ ನನ್ ಮೇಲೆ ಇನ್ನ ಎಷ್ಟು ನೀನು ಬ್ರಹ್ಮಾಸ್ತ್ರನ ಉಪಯೋಗಿಸ್ತಿದ್ದೋ ಏನೋ, ಅಪ್ಪ I am safe ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಆಗ ಈಗ ಆಗ ನಾವು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡ್ಬೋದು ಅಂತ ರಾಹುಲ್ ನಾಗವೇಣಿಗೆ ಹೇಳ್ತಾ ಇರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯಂಗೆ ತುಂಬಾ ಟೆನ್ಷನ್ ಆಗಿ ಇನ್ನ ಇಮ್ಮಿಡಿಯೇಟ್ಲಿ ಅಪ್ಪುಗೆ ಕಾಲ್ ಮಾಡ್ತಾಳೆ. ಅಪ್ಪು, ಹಾ ಹೇಳಕ್ಕ ಅಂತ ಹೇಳ್ತಾ ಇದ್ದಾಗ, ನಿನ್ನ ಅನುಮಾನನೇ ನಿಜ ಆಗಿದೆ ಅಪ್ಪು. ಏನ್ ಹೇಳ್ತಿದ್ಯಕ್ಕ, ಯಾವ್ದ್ರ ಬಗ್ಗೆ? ನೀನ್ ಹೇಳ್ದೆ ಅಲ್ವಾ ನಿಮ್ ಬಾವನ್ಗೆ ಆ ಮಾಯನೇ ಕೊಟ್ಟಿ ಮದ್ವೆ ಮಾಡ್ತಾರೆ ಅಂತ, ನೀನ್ ಹೇಳೋ ರೀತಿನೇ ಆಗ್ತಿದೆ ಅಪ್ಪು ಇಲ್ಲಿ ಅಂತ ಹೇಳ್ತಾ ಇರ್ದ. ಮತ್ತೆ ನೀನೇನಕ್ಕ ಮಾಡ್ತಾ ಇದ್ಯಾ, ಏನು ಎತ್ತ ಅಂತ ನೀನ್ ತಗೊಳೋದ್ ಬಿಟ್ಟು ನೀನ್ ಮೌನವಾಗಿದ್ರೆ ಹೇಗೆ? ನಾನೆಲ್ಲ ಹೇಳೋದೆಲ್ಲ ಹೇಳಿದೀನಿ ಅಪ್ಪು, ಆದ್ರೂನು ಇಲ್ಲಿ ಅತ್ತೆ ಅನ್ಕೊಳ್ಳೋ ಕೆಲ್ಸಾನೇ ಮಾಡ್ತಾರೆ. ಈಗ ನನಗೆ ಮುಂದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನ್ ಮಾಡೋದು ಅಪ್ಪು ಅಂತ ಕೇಳ್ತಾ ಇರ್ತಾಳೆ. ಅಕ್ಕ ಇನ್ನೇನಕ್ಕ ಮಾಡೋಕ್ಕಾಗುತ್ತೆ, ನೋಡಿದ್ರೆ ಆ ನಿಜವಾಗ್ಲೂ ಮಾಯ ಆ ಯಾವ ಆ ಯಾವ ಅಜ್ಞಾತವಾಸಿಲಿದ್ದಾಳೋ ಏನೋ, ಹೇಗ ಅವಳನ್ನ ಹೇಗಕ್ಕ ಅವಳನ್ನ ಹುಡ್ಕೊಂಡು ನಾವು ಕರ್ಕೊಬರೋದು? ಹಾ ಅಪ್ಪು, ನನ್ಗೊಂದು ಐಡಿಯಾ ಬಂತು. ಈಗ ಈಗ ನಾವ್ ಫಸ್ಟ್ ಆ ಮಾಯನ್ ಮನೆ ಹುಡ್ಕೊಂಡ್ ಹೋಗಿದ್ವಲ್ಲ, ಅಲ್ಲೇ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರ ಅನ್ಸುತ್ತೆ. ಅಕ್ಕ ಹಂಗೋಗ್ಬಿಟ್ಟೆ ತಾನೆ ಈ ಬೇಡ್ದೇ ಇರೋ ಮಾಯ ಸಿಕ್ಕಿರೋದು, ಇನ್ನ ಮತ್ತೆ ಅದೇ ದಾರಿಗೆ ಹೋಗ್ತೀನಿ ಅಂತೀಯಲ್ಲ ಅಕ್ಕ. ಅಪ್ಪು, ಯಾರಿಗಾದ್ರೂ ಒಂದು ಕ್ಲೂ ಸಿಕ್ಕೇ ಸಿಗುತ್ತೆ, ಅಲ್ಲಿ ಯಾರಾದ್ರೂ ಇದ್ದೇ ಇರ್ತಾರೆ ಮಾಯನ್ ಗೊತ್ತಿರೋರು, ಹಾಗಾಗಿ ಹೇಳ್ತಾ ಇದೀನಿ ಒಂದ್ಸಲ ಹೋಗ್ ನೋಡು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅಕ್ಕ ನೀನ್ ಇಷ್ಟ ಆಸೆ ಎಲ್ಲ ಇಟ್ಕೊಂಬೇಡಕ್ಕ, ಅವಳು ಅಷ್ಟು ಬುದ್ಧಿ ಇಲ್ದೇ ಇರೋಳಲ್ಲ ಅಲ್ಲ, ಅಷ್ಟು ಹತ್ತತ್ ಲಕ್ಷ ಈಸ್ಕೊಂಡ್ ಹೋಗ್ತಾ ಇರೋಳು, ಅವಳು ಇನ್ನ ಯಾವ ಇದ್ರಲ್ಲಿದ್ದಾಳೋ ಏನೋ ಯಾರಿಗಾಕ ಗೊತ್ತು. ಅಪ್ಪು ನಾನ್ ಹೇಳ್ದಷ್ಟ್ ಮಾಡೋ ಅಂತ ಹೇಳ್ತಾ ಇರ್ತಾಳೆ. ಸರಿ ಬಿಡಕ್ಕ, ನೀನ್ ಯಾಕೆ ಅಷ್ಟೊಂದ್ ಟೆನ್ಷನ್ ತಗೊಳ್ತೀಯ, ನಾನೇ ಹೋಗಿ ಚೆಕ್ ಮಾಡಿ ನಿನ್ಗೆ ಒಂದ್ ಇನ್ಫಾರ್ಮೇಶನ್ ಸಿಕ್ಕಿದ ತಕ್ಷಣ ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಇನ್ನ ಅಪ್ಪುನು ಸಹ ಹೊರಟಿರ್ತಾಳೆ. ತುಂಬಾ thanks, ಇರೋದೇ ಒಂದ್ ಆಧಾರ ಕಣೆ ಅವಳು, ಅವಳನ್ನ ಕರ್ಕೊಬಂದ್ರೆ ಆ ಈ ಮಾಯನು ಕಳಿಸ್ಬೋದು ಅಂತ ಹೇಳ್ತಾ ಇರ್ತಾಳೆ. ಸರಿ ಅಕ್ಕ ನಾನು ಹೋಗ್ತಿದೀನಿ ಬಿಡು ಅಂತ ಹೇಳಿ ಇನ್ನ ಅಪ್ಪುನು ಸಹ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅಪರ್ಣ ಅವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಏನಪ್ಪಾ ಯೋಚನೆ ಮಾಡೋದು ಅಂತ ಯೋಚ್ ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಬ್ಯಾಂಕ್ ಲೋನ್ ಬ್ಯಾಂಕ್ ಲೋನ್ ಅವರು ಫೋನ್ ಮಾಡಿರ್ತಾರೆ ಅಪರ್ಣ ಅವ್ರಿಗೆ. ಆಗ ಒಂದೇ ಸಮ ಫೋನ್ ಎತ್ಬಿಟ್ಟು, ಮ್ಯಾಮ್ ನಿಮ್ಗೆ ಲೋನ್ ಬೇಕಾ, ನಮ್ಮಲ್ಲಿ ಕಾಸು ಕೊಡ್ತೀವಿ ಲೋನ್ ನಲ್ಲಿ ಅಂತ ಹೇಳ್ಬೇಕಾದ್ರೆ, ಏನಮ್ಮ ನಿಮ್ಗೇನು ಸ್ವಲ್ಪನೂ ಬುದ್ಧಿ ಇಲ್ವಾ, ಯಾರ್ಯಾರಿಗೆ ಏನೇನ್ ಫೋನ್ ಮಾಡ್ತೀರಾ, ನಾವೇನಾದ್ರೂ ನಿಮ್ ಹತ್ರ ಕೇಳಿದ್ವಾ ಲೋನ್ ಕೊಡಿ ಕಾಸ್ ಕೊಡಿ ಅಂತ ಎಲ್ಲ, ಸುಮ್ನೆ ಇಡ್ರಮ್ಮ, ಯಾರಮ್ಮ ನಿಮ್ಗೆ ನಮ್ ನಂಬರ್ ಎಲ್ಲ ಕೊಡ್ತಾರೆ ಅಂತ ರ್ಯಾಶ್ ಆಗಿ ಮಾತಾಡ್ತಾ ಇರ್ತಾಳೆ ಅಪರ್ಣ. ಅದೇ ಟೈಮ್ಗೆ ನಾಗವೇಣಿನೂ ಪೇಪರ್ಸ್ ನ ಇಟ್ಕೊಂಡು ಬಂದಿರ್ತಾಳೆ. ಆಗ ಯಾಕತ್ಗೆ ಆ ರೀತಿ ಅವ್ರ ಮೇಲ್ ಕೋಪ ತೋರಿಸ್ತಾ ಇದ್ಯಾ? ಕಾವಿನ ಮೇಲಿರೋ ಫಸ್ಟ್ರೇಷನ್ ಎಲ್ಲ ಅವಳ ಮೇಲ್ ತೋರಿಸಿದ್ರೆ ಏನ್ ಸರಿ ಹೋಗುತ್ತೆ? ಅವಳ ಕೋಪನ ಅವಳ ಮೇಲ್ ತೋರ್ಸಿದ್ರೇನೆ ತಾನೇ ಸರಿ ಹೋಗುತ್ತೆ. ನೀನೇನು ಬಂದಿದ್ ವಿಚಾರ? ಅತ್ಗೆ ಸ್ವಲ್ಪ ಕೂಲಾಗಿರಿ, ಇಷ್ಟೊಂದ್ ಯೋಚನೆ ಮಾಡ್ಬೇಡಿ ನೀವು ಅಂತ ಹೇಳ್ತಾ ಇರ್ತಾಳೆ. ಏನ್ ಹೇಳು ಫಸ್ಟು, ಏನ್ ಹೇಳು ಫಸ್ಟು ಬಂದಿದ್ ವಿಚಾರ? ಅತ್ಗೆ ನಿಮ್ಗೆ ನಾನೊಂದು ಸಲಹೆ ಕೊಡೋಣ ಅಂತ ಬಂದೆ. ಏನು ಸಲಹೆ? ಅದು ಹೇಗಿದ್ರು ಈಗ ಕಾವ್ಯ ಮನೆ ಬಿಟ್ಟು ಹೋಗೋಕ್ ರೆಡಿ ಇಲ್ಲ, ರಾಜ್ಗೂ ಡಿವೋರ್ಸ್ ಕೊಡೋಕ್ ರೆಡಿ ಇಲ್ಲ, ಸರಿ ಹೋಗ್ಲಿ ಆ ಮಾಯನ್ ಜೊತೆ ಮದ್ವೆ ಮಾಡ್ಸಕ್ಕೂ ರೆಡಿ ಇಲ್ಲ, ಎಲ್ಲದಕ್ಕೂ ರೆಡಿ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಏನಾದ್ರೂ ಕಷ್ಟ ಆದ್ರೂ ಸುಖ ಆದ್ರೂ ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾಳಲ್ವಾ? ಈಗ ನಿನ್ಗೊಂದ್ ಪ್ಲಾನ್ ಕೊಡ್ತೀನಿ ಅತ್ಗೆ. ಹೇಗಿದ್ರು ಈಗ ರಾಜ್ಗೆ ನೀನು ಆ ಮಾಯವನ್ನ ಕೊಟ್ಟಿ ಮದ್ವೆ ಮಾಡ್ಬೇಕು ಅಂತ ಅನ್ಕೊಳ್ತಿದ್ಯಾ. ಅವಳಷ್ಟು ಬುದ್ಧಿ ಇಲ್ದೇ ಇರೋಳೇನಲ್ಲ, ಅವಳು ಈ ಮನೇಲಿ ಇರೋದೇ ಒಂದು ಕಾರಣಕ್ಕೋಸ್ಕರ. ಈ ಆಸ್ತಿ ಅಂತಸ್ನೆಲ್ಲ ನಾನು ಸ್ವೀಕರಿಸ್ಕೊಂಡು ಆರಾಮಾಗಿ ಈ ಲೈಫ್ ನ ಲೀಡ್ ಮಾಡ್ಬೋದಲ್ಲ ಅನ್ನೋ ದುರಾಸೆನೆ ಉಳ್ದು ಅಂತ ನಾಗವೇಣಿ ಇಲ್ದೇ ಇರೋ ಸಲ್ದೇ ಇರೋ ಮಾತು ಹೇಳ್ತಾ ಇರ್ತಾರೆ. ನನಗೆ ಯಾರ್ಯಾರು ಏನೇನು ಅಂತ ಗೊತ್ತಿದೆ ನಾಗವೇಣಿ, ನೀನ್ ಹೊಸ್ದಾಗ್ ನನಗೆ ಹೇಳ್ಕೊಳಕ್ ಬರ್ಬೇಡ. ಅದೇ ಅದ್ಗೆ ನಾನ್ ಹೇಳ್ತಾ ಇಲ್ವಾ, ನೀವು ನನ್ನ ತಪ್ಪಾಗ್ ತಿಳ್ಕೊಂಡಿದೀರಾ, ನಾನೇನೋ ನಿಮಗೆ ಒಂದ್ ಸಹಾಯ ಮಾಡೋಗೋಣ ಅಂತ ಬಂದೆ. ಏನ್ ಸಹಾಯ? ಎಂತದು ಬೇಕಾಗಿಲ್ಲ, ನೀವ್ ಕೇಳಿದ್ರೆ ನೀವೇ ಅವಾಗ ಹೌದಾ ಹಿಂಗೆಲ್ಲ ಮಾಡ್ಬೋದಾ ಅಂತ ಕೇಳ್ತೀಯಾ ಅಂತ ಹೇಳ್ತಿದಂಗೆ ಸರಿ ಏನ್ ಹೇಳು ಅಂತದು. ಹೇಗಿದ್ರು ಈಗ ಮಾಯನ್ ಕೊಟ್ಟಿ ಮದ್ವೆ ಮಾಡ್ಬೇಕು ಅಂತಿದ್ಯಲ್ಲ, ಅದಕ್ಕೆ ಒಂದ್ ಅಗ್ರಿಮೆಂಟ್ ಮಾಡಿಸ್ಕೊಂಡ್ಬಿಡು ಕಾವಿನ ಕೈಯಲ್ಲಿ. ಇನ್ ಹೇಗಿದ್ರು ಡಿವೋರ್ಸ್ ಕೊಡಲ್ಲ ಅಂತ ಬೇರೆ ಫಸ್ಟೇ ಹೇಳಿದಾಳೆ, ಈ ಮನೆಯವರೆಲ್ಲ ಅವಳಿಗೇನೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಹೇಗಿದ್ರು ಈಗ ಮನೆಯವರೆಲ್ಲ ಕಾವ್ಯನ್ಗೆ ಸಪೋರ್ಟ್ ಆಗಿದ್ದಾರೆ. ಇನ್ನ ಅವಳು ಅನ್ಕೊಂಡಿದ್ದೆ ಅವಳು ಸಾಧಿಸ್ಬೋದು ಅನ್ನೋ ದುಷ್ಟ ಬುದ್ಧಿಯಲ್ಲಿ ಇರ್ತಾಳೆ. ಅವಳ ಅಹಂಕಾರ ಅವಳಿಗೆ, ಅದನ್ನ ನೀನ್ ಕಮ್ಮಿ ಮಾಡ್ಬೇಕಲ್ವಾ? ಅದಕ್ಕೆ ನಾನು ಇದೊಂದು ಪೇಪರ್ಸ್ ತಂದಿದ್ದೀನಿ. ಹೇಗಿದ್ರು ಈಗ ಈ ಪೇಪರ್ಸ್ ಮೇಲೆ ಕಾವ್ಯನ ಹತ್ರ ಸೈನು ಮತ್ತೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ನೀನ್ ಇಟ್ಕೊಂಡ್ರೆ ಆಗ ಆರಾಮಾಗಿ ನೀನು ರಾಜ್ಗೂ ಮಾಯುಂಗೂ ಮದ್ವೆ ಮಾಡ್ಬೋದಲ್ಲ ಅಂತ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ನಾಗವೇಣಿ? ಹಾ ಹೇಳಿದ್ಲಲ್ವಾ ಅವಳೆ, ನಾನ್ ನನ್ ಗಂಡನ್ಗೆ ಡಿವೋರ್ಸ್ ಕೊಡಲ್ಲ, ಕಷ್ಟನೋ ಸುಖನೋ ಇಲ್ಲೇ ಇರ್ತೀನಿ ಅಂತ. ಈಗ ನಿನಗೆ ಅವಳ ಬಂಡವಾಳ ಗೊತ್ತಾಗುತ್ತೆ, ಅವಳು ಈ ಆಸ್ತಿಗೋಸ್ಕರ ಈ ಮನೇಲಿದ್ದಾಳ ಅಥವಾ ನಿಜವಾಗ್ಲೂ ರಾಜ್ಗೋಸ್ಕರ ಈ ಮನೇಲಿದ್ದಾಳ ಅನ್ನೋದ್ ಗೊತ್ತಾಗುತ್ತೆ. ಆಗ ನೀನೇ ನಿನ್ ಸೊಸೆ ಬುದ್ಧಿ ಎಂತದು ಅಂತ ತಿಳ್ಕೊಬೋದಲ್ವಾ ಅದ್ಗೆ? ಈ ಐಡಿಯಾನ ಫಸ್ಟ್ ಉಪಯೋಗ್ಸು. ನಾಳೆನೆ ಅವರಿಗೆ ಮಾಯನ್ಗೂ ರಾಜ್ಗೂ ಮದ್ವೆ ಮಾಡ್ಬೇಕು, ನೀನ್ ಇದ್ರ ಮೇಲೆ ಲೆಟರ್ ಬರ್ದಿ ಸೈನ್ ಹಾಕೊಡು ಅಂತ ಕೇಳು. ಅವಳೇನಾದ್ರೂ ಬರ್ದಿ ಸೈನ್ ಹಾಕೊಡು, ಈ ಮನೆ ಆಸ್ತಿ ಅಂತಸ್ಕೋಸ್ಕರ ಇದ್ದಾಳೆ ಅಂತ. ಇಲ್ಲ ಏನಾದ್ರೂ ಮಾಡ್ಕೊಳ್ಳಿ ಬಿಡು ಅಂತ ಇದ್ರೆ ಅವಾಗ ಮುಂದೆ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ ಅದ್ಗೆ. ಈ ಪ್ಲಾನ್ ನ ಫಸ್ಟ್ ವರ್ಕೌಟ್ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಆದ್ರೆ ಈ ವಿಚಾರನ ಮಾತ್ರ ಯಾರಿಗೂ ಹೇಳ್ಬೇಡ ಅದ್ಗೆ ನಾನ್ ಹೇಳ್ದೆ ಅಂತ. ಆಮೇಲೆ ಹೀಗೆ ಫಸ್ಟೇ ನನ್ ಮೇಲೆ ಉರ್ರೂರ್ ಅಂತ ಇದಾರೆ, ಇನ್ನ ನಾನ್ ಈ ಕೆಲ್ಸ ಮಾಡ್ಸಿದೀನಿ ಅಂತ ಗೊತ್ತಾದ್ರೆ ನನ್ನೇ ಈ ಮನೆಯಿಂದ ಹೊರಗೆ ಹಾಕ್ಬಿಡ್ತಾರೆ, ಪ್ಲೀಸ್ ಅದ್ಗೆ ಆ ರೀತಿ ಹೇಳ್ಬೇಡ ಅಂತ ಹೇಳಿ ನಾ ನಾಗವೇಣಿ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಮಗು ಅಳ್ತಾ ಇರುತ್ತೆ. ಅದನ್ನ ಎತ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಸಮಾಧಾನ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಆ ಮಗು ಅಳ್ದಿರ ಜೋರಾಗಿ ಅಳ್ತಾ ಇರು, ಆ ಮಗು ಸುಮ್ನೆ ಇರ್ದಿರ ಜೋರಾಗಿ ಅಳ್ತಾ ಇರುತ್ತೆ. ಆಗ ಸ್ವಪ್ನಂಗೆ ಕೋಪ ಬಂದಿ, ಏಯ್ ಏನೇ ಮಾಡ್ತಿದ್ಯಾ? ಏನಕ್ಕ ಮಾಡ್ಲಿ, ಮಗು ಅಳ್ತಾ ಇದೆ ಅದಕ್ಕೆ. ಅವ್ರಮ್ಮ ಇಲ್ವಾ, ಅವ್ರಮ್ಮಂಗ್ ಕೊಡಕ್ಕಾಗಲ್ವಾ? ನೀನೇನು ಮತ್ತೆ ಈ ಮಗುನ ಇಟ್ಕೊಂಡಿದ್ಯಾ? ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ಹೋಗಿ ಹೋಗಿ ಬೇಡದೇ ಇರೋ ಕೆಲ್ಸನೆಲ್ಲ ಮಾಡ್ಬೇಡ. ಅಕ್ಕ ಈಗ ಏನಾಯ್ತು? ಪಾಪ ಮಗು ತುಂಬಾ ಅಳ್ತಾ ಇದೆ, ಯಾರು ಸಮಾಧಾನ ಮಾಡಲ್ಲ, ಕೊಡು ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ರು. ಬೇಡ ನೀನ್ ಹೋಗು ಸುಮ್ನೆ, ಅವ್ರ ಮಕ್ಕಳನ್ನ ಅವ್ರು ನೋಡ್ಕೋತಾರೆ, ನಿನ್ಗೇನ್ ಕಷ್ಟ? ಹೋಗಿ ಹೋಗಿ ನಿಮ್ ಸೌತಿನ ನಿನ್ ತಂದಿ ಇಟ್ಕೊಳ್ಳೋದಲ್ದಿರ ಅವ್ರ ಮಕ್ಳಿಗ್ ಸೇವೆ ಬೇರೆ ಮಾಡ್ತಾಳಂತೆ, ಹೋಗೆ ಅಂತ ಹೇಳಿ ಬೈತಾ ಇರ್ತಾಳೆ ಸ್ವಪ್ನ. ಆಗ ಸರಿ ಅಂತ ಮಗುನ ಕರ್ಕೊಂಡು ಇನ್ನ ಸೀದಾ ಮಾಯನ್ ಹತ್ರ ಬರ್ತಾರೆ. ನೋಡಿದ್ರೆ ಮಾಯನು ಮತ್ತೆ ನಾಗವೇಣಿ ಇಬ್ರು ಸೇರಿ ಹಾಸ್ಗೆನ ಹಾಸ್ಕೊಳ್ತಾ ಇರ್ತಾರೆ. ನೋಡಿದ್ರೆ ಹೋ ಏನು ಇಬ್ರು ಆರಾಮಾಗಿ ಮಲ್ಕೊಳಕ್ ಸಿದ್ರಾಗಿದ್ದೀರಾ ಅನ್ಸುತ್ತೆ, ಬಂದಿದ್ ವಿಚಾರ ಹೇಳು ಅಂತ ನಾಗವೇಣಿ ಹೇಳ್ತಿದ್ದೆ. ತಗೋ, ನಿನಗಂತೂ ಸ್ವಲ್ಪನೂ ಬುದ್ಧಿ ಇಲ್ಲ, ಯಾರತ್ರ ಮಕ್ಕಳನ್ನ ಬಿಡ್ಬೇಕು ಏನು ಅಂತ. ಇಷ್ಟ್ ದಿವಸ ನನ್ ತಂಗಿ ನೋಡ್ಕೊಂಡಿದ್ ಸಾಲ್ದೇನೋ, ಈಗ ಮತ್ತೆ ಅವಳೇ ನೋಡ್ಕೋಬೇಕಾ? ನೀನ್ ಬಂದಿದ್ಯಾ ತಾನೆ, ತಗೋ ನಿನ್ ಮಗುನ ನೀನ್ ನೋಡ್ಕೋ ಅಂತ ಹೇಳಿ ಮಾಯವನ್ ಕೈ ಕೊಡ್ತಾ ಇರ್ತಾರೆ. ಆಗ ನೀನು ತಾಯಿ ಆದವಳು, ನಿನ್ ಮಗನ್ ಕರ್ತವ್ಯ ಏನಿದ್ಯೋ ಅದನ್ನ ಮಾಡ್ಬೇಕು, ಇಲ್ದೇ ಇರೋ ಸಲ್ದೇ ಇರೋದೆಲ್ಲ ಆರಾಮ ಮಲ್ಕೊಂಡ್ಬಿಟ್ರೆ ಸಾಕು, ಎದ್ದಿ ಅವ್ರಿವ್ರಿಗೆ ಏನೇನ್ ಬೇಕೋ ನೋಡ್ಕೊಂಡ್ಬಿಟ್ರೆ ಸಾಕಾಗಲ್ಲ, ನಿನ್ ಮಗನ್ ರೆಸ್ಪಾನ್ಸಿಬಿಲಿಟಿನ ನೀನ್ ಫಸ್ಟ್ ನೋಡ್ಕೊಳದ್ ಕಲಿ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ಆಂಟಿ ಈಗ ಈ ಮಗು ನಾನೇನ್ ಮಾಡ್ಲಿ, ಮತ್ ನೋಡ್ಕೊಳ್ಳೋದು ನೀನೇ ನಾನಾ? ಹಾ ಮತ್ತೆ ನೀನ್ ಈ ನಾಟಕ ಮಾಡಕ್ ಬಂದಿದ್ಯಾ ಅಂದ್ರೆ ಮಗುನು ನೋಡ್ಕೋಬೇಕು, ಏನ್ ಮಾಡ್ಬೇಕು ಎಲ್ಲಾನು ಮಾಡ್ಬೇಕು, ಇದಕ್ ನಾನ್ ರೆಸ್ಪಾನ್ಸಿಬಿಲಿಟಿ ಅಲ್ಲ ಅಂತ ನಾಗವೇಣಿನೂ ಸಹ ಅರ್ಧಕ್ಕೆ ಕೈ ಕೊಟ್ಬಿಡ್ತಾಳೆ. ಇನ್ ಈ ಕಡೆ ನೋಡಿದ್ರೆ ರಾಜ್ ಕಾಯ್ತಾ ಇರ್ತಾನೆ. ಸೀದಾ ಕಾವ್ಯ ಇನ್ನ ಒಳಗ್ ಬಂದು ಮಲ್ಕೊಳ್ಳೋದಿಕ್ ಬರ್ತಾ ಇದ್ದಾಗೆ, ಏನು ಒಬ್ಳೆ ಬರ್ತಾ ಇದ್ಯಾ, ಮಗು ಎಲ್ಲೋಯ್ತು? ಮಗುನ ಮಾಯನ್ ಹತ್ರ ಬಿಟ್ಟಿದೀನಿ, ನಿನಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ ಇಲ್ವೋ? ಯಾಕ್ರಿ ಹಂಗ್ ಮಾತಾಡ್ತಾ ಇದ್ದೀರಾ? ಮತ್ತೆ ಆ ಮಾಯನ್ ಹತ್ರ ಎಂತಕ್ ಬಿಟ್ಟಿದ್ಯಾ, ಆ ನಾಟಕ ಆಡೋಳ ಹತ್ರ? ರೀ ನನ್ ಹೇಳೋದ್ನ ಕೇಳಿಸ್ಕೊಳ್ಳಿ, ನಾನು ಆ ಕಡೆಯಿಂದ ಈ ನಾನು ಮಗು ಅಳ್ತಿತ್ತು ಅಂತ ಎತ್ಕೊಂಡಿದ್ರೆ ಸ್ವಪ್ನಕ್ಕ ಬಂದ್ಬಿಟ್ಟು ಅವ್ರ ಮಕ್ಕಳನ್ನ ಅವರೇ ನೋಡ್ಕೋತಾರೆ, ನೀನೇನ್ ನೋಡ್ಕೊಳ್ಳೋದು ಅಂತ ಕರ್ಕೊಂಡೋದ್ಲು. ನೀನ್ ಹಾಗೆ ಕೊಟ್ಬಿಟ್ಟಾ?
ರೀ, ನಾನೇನ್ ಹಾಗೆ ಕೊಟ್ಟಿಲ್ಲ, ಮತ್ತೆ ಎಲ್ಲಿ ಅಕ್ಕಂಗ್ ಅನುಮಾನ ಬರುತ್ತೆ ಅಂತ ಕೊಟ್ಟೆ ಅಷ್ಟೇ. ನಿನಗ್ ಸ್ವಲ್ಪನೂ ಬುದ್ಧಿ ಅನ್ನೋದಿಲ್ಲ ಕಳಾವತಿ. ಹೋ ಹೌದು ರೀ, ನಾನೇ ಎಲ್ಲಾರ ಹತ್ರನೂ ನಾನೇ ಅನ್ನಿಸ್ಕೊಳ್ತೀನಿ. ಈಗ ಏನೋ ನಮ್ಮ ಅಕ್ಕಂಗ್ ನಿಜ ಗೊತ್ತಿದ್ಯಾ? ಗೊತ್ತಿದ್ರೆ ಅವಳು ಸುಮ್ನೆ ಆಗಿರೋಳು. ಇಲ್ಲ ಅಕ್ಕ ನಾನೇ ಕರ್ಕೊಂಡ್ ಹೋಗ್ತೀನಿ ಅಂದಿದ್ದೆ, ಆಗ ಇನ್ನೂ ಅನುಮಾನ ಬರ್ತಾ ಇರ್ಲಿಲ್ವಾ? ಐಕೆ ಸುಮ್ನೆ ಆಗ್ಬಿಟ್ ಬಂದೆ ಓ ಅಂತ ರಾಜ್ ಸಹ ಮೌನವಾಗಿರ್ತಾನೆ. ಎಲ್ಲದಕ್ಕೂ ಅನ್ನಿಸ್ಕೊಳಕ್ಕೆ ಮಾಡಕ್ಕೆಲ್ಲ ನಾನೇ, ಎಲ್ಲರಿಗೂ ನಾನೊಬ್ಳೆ ಬಿಟ್ಟಿ ಸಿಕ್ಬಿಟ್ಟಿದೀನಿ, ಎಲ್ಲಾರು ನನ್ಗೆ ಬೈಯೋರೇ ಆಗಿದ್ದಾರೆ. ಒಂದ್ ಸ್ವಲ್ಪನೂ ನನ್ ಕಡೆಯಿಂದ ಯೋಚನೆ ಮಾಡೋ ಅಂತ ಬುದ್ಧಿನೂ ಇಲ್ಲ, ಸಂಸ್ಕಾರನೂ ಇಲ್ಲ ಅಂತ ಕಾವ್ಯ ಬೇಜಾರಲ್ಲಿ ಅವಳು ಮಲ್ಕೊಳ್ತಾ ಇರ್ತಾಳೆ. ನೋಡು, ಏನ್ ನೋಡ್ಲಿ, ಏನ್ ಕೊಡ್ತಾ ಇದ್ದೀರಾ ನೋಡಕ್ಕೆ ಅಂತ ಹೇಳ್ತಾ ಇರ್ತೆ. ಅದಲ್ಲ, ಏನ್ ಹೇಳಿ, ಕಾವ್ಯನಿಂದ ಕಳಾವತಿ ಆಯ್ತು, ಕಳಾವತಿಯಿಂದ ತಗೋ, ಏನು ಏನಂತ ಅನ್ಕೊಳ್ಳಿ. ಅಲ್ಲ ಕಳಾವತಿ, ಮಗು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವಳು ಸರಿ ಇಲ್ಲ ಮುಂಚೆನೆ. ಬಿಡ್ರಿ, ನನಗೂ ಅದೇ ಯೋಚನೆ ಇದೆ. ಮತ್ತೆ ಹಾಲಿನ ಡಬ್ಬಿ ಮತ್ತೆ ಸೆರ್ಲ್ಯಾಕ್ಸ್ ಎಲ್ಲ ಕೊಟ್ಟಿದ್ಯಾ? ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ಕೊಟ್ಬಿಟ್ಟೆ ಬಂದೆ. ಆದ್ರೂ ಭಯ ಆಗ್ತಿದೆ ಕಳಾವತಿ, ನನಗೂ ಭಯ ಆಗ್ತಿದೆ ರೀ. ಏಂತಕ್ಕಂದ್ರೆ ಅವನು ನಿನ್ನ ಹಚ್ಕೊಂಡಿರೋಷ್ಟು ಯಾರನ್ನೂ ಹಚ್ಕೊಂಡಿಲ್ಲ, ಅದಕ್ಕೆ ನಾನ್ ನಿನಗ್ ಕೇಳ್ತಾ ಇರೋದು. ಹೋಗ್ ಕರ್ಕೊಂಡ್ ಬಂದ್ಬಿಡ್ಲಾ? ಹಾ, ನೀವ್ ಹೋಗ್ತೀರಾ? ಬೇಡ ರೀ, ಇಷ್ಟೊತ್ತಲ್ಲೆಲ್ಲ ಹೋಗ್ಬೇಡ್ರಿ. ಫಸ್ಟ್ ಫಸ್ಟೇ ಅಲ್ಲಿ ನಿಮ್ ಅತ್ತೆನೂ ಇದಾರೆ, ಇನ್ನೇನಾದ್ರೂ ನೀವು ಇಷ್ಟೊತ್ತಲ್ಲಿ ಹೋಗಿದ್ದೀರಾ ಅಂದ್ರೆ ಆಗ ಅಲ್ಲಿ ಜೋರಾಗಿ ಕಿಚ್ಚಾಡ್ಬಿಡ್ತಾರೆ. ಎಂತ ಕಿಚ್ಚಾಡ್ತಾರೆ? ಮತ್ತೆ ಇಷ್ಟೊತ್ತಲ್ಲಿ ನೀವು ಮಾಯನ್ ರೂಮ್ಗೆ ಹೋಗಿದ್ದೀರಾ ಅಂದ್ರೆ ಏನೇನೋ ಅನ್ಕೊಳ್ತಾರ್ರಿ. ಅಬ್ಬಾ ಅಬ್ಬಾ ಅಬ್ಬಾ, ಬೇಡ ಬೇಡ, ಅವ್ಳ ಸವಾಸನೇ ಬೇಡ ನನಗೆ. ಇಲ್ಲ ನಾನೇ ಹೋಗಿ ಕರ್ಕೊಂಡ್ ಬರ್ಲಾ? ಬೇಡ ಬಿಡು ಕಳಾವತಿ, ಮತ್ತೆ ಏನಾದ್ರು ಆದ್ರೆ ಹೇಳ್ತಾ ಇಲ್ವಾ, ಏನೂ ಆಗಲ್ಲ ಬಿಡ್ರಿ. ಅವಳ್ ನಾಟಕ ಮಾಡಕ್ ಬಂದಿರೋಳು, ಅವಳಿಗೆ ಗೊತ್ತಾಗ್ಬೇಕು ತಾಯಿ ಅಂದ್ರೆ ಏನು, ಅವ್ರ ರೆಸ್ಪಾನ್ಸಿಬಿಲಿಟಿ ಏನು ಇರುತ್ತೆ ಅಂತ. ಈಗ ನಾವು ಸುಮ್ ಸುಮ್ನೆ ಎತ್ಕೊಂಡು ಇದ್ ಮಾಡ್ತಾ ಇದ್ರೆ ಅವಳು ಇನ್ನೂ ಹೋಗಿ ಮೇಲ್ ಕುತ್ಕೊಂತಾ ಇರ್ತಾಳೆ. ಅವಳಿಗೆ ಸ್ವಲ್ಪ ಬುದ್ಧಿ ಬರ್ಬೇಕು. ನೀವ್ ಆರಾಮಾಗಿ ಮಲ್ಕೊಳ್ಳಿ, ಮಗುಗೇನೂ ಆಗಲ್ಲ ಅಂತ ಹೇಳಿ ಕಾವ್ಯನು ಮತ್ತೆ ರಾಜ್ ಇಬ್ರು ಇನ್ನ ಆರಾಮಾಗಿ ಮಲ್ಕೊಳ್ಳೋದಿಕ್ ಹೊರಟಿರ್ತಾರೆ. ನೋಡಿದ್ರೆ ಅವ್ರಿಬ್ರಿಗೂ ಸಹ ನಿದ್ದೆನೆ ಬರ್ತಾ ಇರೋದಿಲ್ಲ. ಈಗ ರಾಜ್ಗೆ ಮತ್ತೆ ಕಾವ್ಯನ್ಗೆ ಇಬ್ರಿಗೂ ಆ ಮಗುನ ಮಾಯನ್ ಕೈಲ್ ಸಿಕ್ಕಿದ್ಯಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ತಾಳ ಅನ್ನೋ ಅನುಮಾನ ಅವರಿಬ್ರಲ್ಲಿ ಹುಟ್ಟಿದೆ. ಈಗ ಅವ್ರ ಅನ್ಕೊಂಡಂಗೆ ಅವ್ರ ಅನ್ಕೊಂಡಂಗೆ ಮಾಯಾ ಆ ಮಗುಗೆ ಏನಾದ್ರೂ ಮಾಡ್ತಾಳ ಅಥವಾ ನಾಟಕ ಆಡೋ ರೀತಿನೇ ಆ ಮಗುನ ಚೆನ್ನಾಗ್ ನೋಡ್ಕೊಳ್ತಾಳ? ಇನ್ ಈ ಕಡೆ ನೋಡಿದ್ರೆ ಅಪರ್ಣ ಅವರು ಕಾವ್ಯನಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ನ ಈಸ್ಕೋಬೇಕು ಅಂತ ಅನ್ಕೊಳ್ತಿದ್ದಾರೆ. ಅದಕ್ಕೇನಾದ್ರೂ ಕಾವ್ಯ ಸೈನ್ ಹಾಕಿ ಅವ್ರ ಗಂಡನ್ನ ಮಾಯನ್ಗೆ ಕೊಟ್ಟಿ ಮದ್ವೆ ಮಾಡ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.